ಅಲ್ಲ, ಬರೀ ಇದೇ ಆಯ್ತಲ್ಲ ನನ್ನ ಮಗಂದು, ಬರೀ ಇದೇ ಆಯ್ತು. ಉದ್ದುಂದುದ್ದಕ್ಕೂ ಉದ್ದುಂದುದ್ದಕ್ಕೂ ನಮ್ ನಿಂಗೆ ಹೊಟ್ಟೆ ಉರ್ಸ್ಕೊಂಡು ಬಂದ್ಬಿಟ್ನಲ್ಲ ಇವನು. ಎಂತೆಂಥರ್ ಮಕ್ಕಳು ಎಂತೆಂಥ ಬುದ್ಧಿ ಕಲ್ತಾವೋ. ಈ ನನ್ನ ಮಗ ಯಾಕಿಂತ ಬುದ್ಧಿ ಕಲ್ತ್ಕೊಬಿಟ್ಟ? ಅವ್ರ ಕಾಲ್ ಸಂದಿ ನುಸಿಬೇಕು ನನ್ನ ಮಗ ಅಂತ ಬುದ್ಧಿ ಕಲಿಯೋದಾದ್ರೆ. ಅಯ್ಯೋ ದೇವ್ರೇ ಅತ್ತಾಗಿ. ಅಲ್ಲ, ಯಾವ ಐಕ್ಳಂಗೆ ಕರ್ಕೊ ಹೋಗವೆ ಇವನ್ನ? ಆ ಸಿಗ್ಲಿ ಆ ನನ್ನ ಮಕ್ಳುಗಳಿಗೆ ಮಾಡ್ತೀನಿ, ಸಿಗ್ಲಿ ಅಂತ ಕಾಯ್ತಾ ಕೂತಿದ್ದೀನಿ. ಸಿಕ್ಕ ಹಾಕಬಿಡ್ಬೇಕು ಮಾತ್ರ. ಅವ್ರ ಮನೆ ತಕ್ಕ ಹೋಗಿ ಗಾಳಿ ಗರವೆಲ್ಲ ತೆಗೆದ್ಬಿಟ್ಟು ಬರ್ತೀನಿ. ಯಾವ ಪೋಲಿ ಐಕ್ಳು ಸವಾಸ ಮಾಡ್ಕೊಂಡು ಇವನು ಇಂಥ ಬುದ್ಧಿ ಕಲ್ತ್ಕೊಬಿಟ್ನಲ್ಲ, ಇವ್ರಪ್ಪ ಎಂಥದ್ದು ಅನ್ನೋದು ಇವನು ಗೊತ್ತಿಲ್ವಾ? ಇವ್ರಪ್ಪನ ಮರ್ಯಾದೆ ಏನು, ಇವ್ರ ಅಪ್ಪ ಎಂಥದ್ದು ಅನ್ನೋದು ಗೊತ್ತಿಲ್ವಾ ಈ ನನ್ನ ಮಗಂಗೆ? ಇವ್ರ ಅಪ್ಪಂಗೆ ಗೊತ್ತಾದ್ರೆ ಇವ್ನು ಬುಟ್ಟತೆ ಇವನ್ನ. ಇವ್ನಿಗೆ ಹೆಂಗೆ ಮಾಡ್ತದೆ, ಹೆಂಗೆ ಹದ ಮಾಡ್ತದೆ ಅಂದರೆ ಇನ್ನು ಇನ್ನು ಜನ್ಮದಲ್ಲ ಅವ್ನು ನೆನಪಿಸ್ಕೋಬೇಕು. ಇನ್ ಬೇರೆ ಅವ್ರ ಚಿಕ್ಕವಂಗ್ ಬೇರೆ ಗೊತ್ತಾಗ್ಬಿಟ್ಟೈತೆ. ಇನ್ನು ಅವಳಂತೂ ಹೊಸಿ ಡಂಗುರ ಹಾಕೊಂಡು ಸಾರೋದಿಲ್ಲ ಊರು ತುಂಬ. ಥೂ, ನಮಗಂತೂ ಅವಳಿಂದನೂ ನೆಮ್ಮದಿ ಇಲ್ಲ, ಈ ಐಕ್ಳಿಂದನೂ ನೆಮ್ಮದಿ ಇಲ್ಲ. ಇನ್ನು ಅವ್ರ ಅಪ್ಪ ಬರೋತಿ ಗುಡಿಕ ಬರೋಣ ಅಂತಂದ್ರೆ ಎಲ್ಲೂ ಕಾಣ್ತಿಲ್ವಲ್ಲ ಇವನು, ಎಲ್ಲೋಗ್ಬಿಟ್ಟ? ಅದೇನೋ ಅದೆಂತನಪ್ಪ, ಅದೇನೋ ಭೀಮನ್ ಕಟ್ಕೊಂಡು ಹೋಗಿದ್ದಾನಂತೆ ಭೀಮನ್ನ. ಇನ್ನು ಆ ಪೆಂಡು ಸಿಗ್ಲಿಲ್ಲ ಅನ್ಕೊಂಡು. ಅಷ್ಟಡಿ ಯಾಕೋ ಕಾಲೆಲ್ಲ ನೋಯ್ತಾವೆ, ಒಂದ್ ಗಳಿಗೆ ಕುತ್ಕೊಳ್ಳೋಣ. ಈ ನನ್ನ ಮಗನ ಹುಡ್ಕಾಡ್ಕೊಂಡು ಹುಡ್ಕಾಡ್ಕೊಂಡು ಕಾಲೆಲ್ಲ ಬಿದ್ದೋದು. ಏನು ಹೊಸಿ ಹೊಟ್ಟೆ ವರ್ಷಾರ ಹಾಕಿ ಅತ್ತಾಗ ನಮ್ಮನ್ನ ಗೋಳು ಯಾಕಂತಾನೆ ಉಟ್ಬಿಟ್ಟವ್ರೆ. ಅಷ್ಟಡಿ ಅತ್ತಾಗಿ ಮರದ ಕೆಳಗಾರ ಕೂತಿದ್ದೋಗಣ ಒಂದ್ಗಳಿಗೆ. ಅಯ್ಯೋ, ಏನು ಮಂಡಿ ಎಲ್ಲ ನೋಯ್ತಾವೆ, ಏನು ಕವ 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 ಅಂತ ರಾತ್ರೆಲ್ಲ ನಿದ್ದೆ ಎಲ್ಲ ತೆಗಿ. ಅಲ್ಲ, ಈ ತಾಯಿನ ನಾನು, ನನ್ನ ಗಂಡ, ನನ್ನ ಮಕ್ಕಳು ಎಲ್ಲ ಎಷ್ಟು ವರ್ಷದಿಂದ ಪೂಜಿಸ್ತಿದೀವೋ, ಈ ತಾಯಿ ನನ್ನ ಮಗನಿಗೊಂದು ಒಳ್ಳೆ ಬುದ್ಧಿ ಕೊಡ್ಲಿಲ್ವಲ್ಲ. ಹಗಲು ರಾತ್ರಿ ಅಂದಲೇ ತಾಯಿ ಸೇವೆನೇ ಮಾಡ್ತಿದ್ದೀವಲ್ಲ, ಈ ತಾಯಿ ಯಾಕಿನ್ನೂ ನಮ್ಮ ಪಾಲಿ ಕಣ್ ತೆರೆದಿಲ್ವೋ ಒಂದು ಗೊತ್ತಾಯ್ತಿಲ್ಲ. ದೇವ್ರಿದ್ದದು ಏನು ಸುಳ್ಳು ಏನು ತಿಳಿತಿಲ್ಲ. ಏನು ಹಿಂಗೆ ವಟ ವಟ ಅಂತಿದ್ದಾಳು ಅಂತ ನೋಡ್ತಿದ್ದೀರೇನ್ರಪ್ಪ? ಅಲ್ಲ ಕಣ್ರಪ್ಪ, ನೀವೇ ಹೇಳಿ. ನನ್ನ ಮದುವೆ ಆಗಿ ಬಂದು ಇಪ್ಪತ್ತು ವರ್ಷ ಆಯಿತು. ಇಪ್ಪತ್ತು ವರ್ಷದಿಂದಲೂ ಈ ತಾಯಿ ಸೇವೆನೇ ಮಾಡ್ತಿದ್ದೀವಿ. ಹಗಲು ರಾತ್ರಿನೂ ಈ ತಾಯಿ ಹೆಸ್ರು ಹೇಳ್ದಲೆ ಉಂಟು ತನ್ನನ್ನು ತಿನ್ನೋದಿಲ್ಲ ನಾವು. ಈ ತಾಯಿ ಹೆಸ್ರೇಳೆ ಒಂದು ಅನ್ನ ತಿನ್ನಬೇಕು ಅಂದ್ರೂ ಈ ತಾಯಿ ಹೆಸ್ರೇಳೆ ತಿನ್ನೋದು ನಾವು. ಹಂಗೆ ಹಗಲು ರಾತ್ರಿ ಈ ತಾಯಿ ನೆನೆಸ್ಕೊಂಡು ಈ ತಾಯಿಗಾಗೇ ಸೇವೆ ಮಾಡ್ತಿದ್ದೀವಲ್ಲ, ನನ್ನ ಮಗನಿಗೊಂದು ಒಳ್ಳೆ ಬುದ್ಧಿ ಬರಬಾರ್ದೇನ್ರಪ್ಪ? ಅಯ್ಯೋ ಬಿಡ್ರಪ್ಪ, ನನ್ನ ಕತೆ ಕೇಳ್ಕೊಂಡು ನೀವು ಬೇಜಾರು ಮಾಡ್ಕೊಬೇಡಿ. ನಮ್ಮ ಹಣೆ ಬರ್ದಲ್ಲಿ ಏನು ಬರ್ಸ್ಕೊ ಬಂದಿರ್ತೀವಲ್ಲ ಅದೇ ಆಗೋದು, ಏನು ಮಾಡೋಕ್ಕಾಗಲ್ಲ ಬಿಡಿ. ಅವ್ವ ತಾಯಿ ನನ್ನವ್ವ, ಗ್ರಾಮ ದೇವತೆ ತಾಯಿ, ನಿನ್ನಿಂದನೇ ನಾವು ಬದುಕ್ತಿದ್ದೀವಿ ಕಣವ್ವ. ನಿನ್ನ ಹೆಸ್ರೇಳೆ ಒಂದು ತುತ್ತನ್ನ ತಿಂತಿದ್ದೀವಿ. ನನ್ನ ಮಕ್ಳಿಗೊಂದು ಒಳ್ಳೆ ಬುದ್ಧಿ ಕೊಟ್ಕೊಂಡು ಕಾಪಾಡ್ಕೊಂಡು ಹೋಗವ್ವ. ಹಗಲು ರಾತ್ರಿ ಅಂದಲೇ ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೂ ನೀನು ಸೇವೆ ಮಾಡ್ಕೊಡ್ತಿದೀವಲ್ಲವ, ಯಾಕವ್ವ ನಮ್ಮ ಮೇಲೆ ಇಷ್ಟೊಂದು ಕೋಪ ನಿಂಗೆ? ನನ್ನ ಮಗಂಗೊಂದು ಒಂದು ಒಳ್ಳೆ ಬುದ್ಧಿ ಕೊಟ್ಕೊಂಡು ಒಳ್ಳೆ ವಿದ್ಯೆ ಕೊಟ್ಕೊಂಡು ಕಾಪಾಡವ. ಒಂದಿನ ಒಂದು ಪುಸ್ತಕ ಇಟ್ಕೊಂಡು ಓದಿಲ್ಲ ಕಣವ. ಇವತ್ತು ನೋಡವ, ಇವತ್ತು ಆ ಸಿದ್ದಣ್ಣರ ಹೊಲದಲ್ಲಿ ಮಾವಿನಕಾಯಿ ಕದಿಯಕ್ಕೆ ಹೋಗೋನಂತೆ. ಅವ್ರ ಅಪ್ಪ ನೋಡಿದ್ರೆ ಎಂಥ ಸಭ್ಯಸ್ಥ, ಆ ಅಂಥ ರೊಟ್ಟೆಲಿ ಉಟ್ಬಿಟ್ಟು ಇಂಥ ಬುದ್ಧಿ ಕಲ್ತವನಲ್ಲವ.
ದೇವರು ಅಂದರೆ ಅವರಪ್ಪ ಜೀವನೇ ಬಿಡ್ತದಲ್ಲವ, ಇವ್ನಿಗೆ ಯಾಕವ ಬುದ್ಧಿ ಇಲ್ಲ? ಅಂತ ರೊಟ್ಟೆಲ್ ಹುಟ್ಟಿ ಇಂಥ ಬುದ್ಧಿ ಕಲ್ತವನಲ್ಲವ. ಎಲ್ಲಾರ್ಗೂ ಅವ್ರ ಕಷ್ಟ ಹೇಳ್ಕೊಳಕ್ಕೆ ಅಪ್ಪನೋ ಅಮ್ಮನೋ ತಂಗಿನೋ ಯಾರು ಇರ್ತಾರಲ್ಲವ, ಅತ್ತಂಗಿರೋ ಅಣ್ಣ ತಮ್ಮದಿರೋ ಯಾರು ಇರ್ತಾರೆ. ನನಗೆ ಯಾರಿದ್ದಾರವ? ನನಗೆ ನೀನು ಬಿಟ್ರೆ ಇನ್ಯಾರವ ಇದ್ದರು? ನೀನು ಹಿಂಗೆ ಕೋಪ ಮಾಡ್ಕೊಬಿಟ್ರೆ ಯಾರವ ದಿಕ್ಕು? ನಾವೇನಾಗ್ಬೇಕವ? ನೀವಾರು ಸ್ವಲ್ಪ ಈ ತಾಯಿಗೆ ಕಮೆಂಟ್ ಮಾಡಿ ಹೇಳ್ರಪ್ಪ, ನನ್ನ ಮಗಂಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ. ಅಯ್ಯೋ, ಆ ಹಾಳು ಹುಡುಗ ಎಲ್ಲೋದ್ನೋ ಪತ್ತೆನೇ ಇಲ್ಲ. ಬನ್ನಿ ಹುಡ್ಕನ. ಅಯ್ಯೋ, ಎದ್ರು ಕೂತ್ಕೊಳಕ್ಕಾಕಲ್ಲ, ಕೂತ್ರೆ ಎದ್ದೇಳಕ್ಕಾಕಲ್ಲ, ಮಂಡಿ ನೈತದೆ. ಎಲ್ಲಿ ಹೋಗ್ಬಿಟ್ಟ? ಹಾಂ, ಅದೆಲ್ಲೋಗ್ಬಿಟ್ಟ ಇವನು? ಎಲ್ಲೋಗ್ಬಿಟ್ಟ ಇವನು? ಎಲ್ಲೂ ಕಾಣ್ತಿಲ್ವಲ್ಲ. ಮನೆ ತಲೂ ಇಲ್ಲ, ಆ ದೇವಸ್ಥಾನದಲ್ಲೂ ಇಲ್ಲ, ಇಲ್ಲೂ ಇಲ್ಲ. ನಾನು ಇಲ್ಗಿಲ್ಲಿಗೆ ಬಂದಿರ್ತಾನೇನೋ ಅನ್ಕೊ ಬಂದ್ರೆ ಇಲ್ಲೂ ಇಲ್ವಲ್ಲ, ಎಲ್ಲೋಗ್ಬಿಟ್ಟ? ಏನು ಒಸಿ ಗೋಳ್ ಕೊಟ್ಟಾರ ಆಕೆ ನಮ್ಮನ್ನ. ಥು, ನಮ್ಮ ಜೀವ ತೆಗಿಯಕ್ಕಂತಾನೆ ಉಟ್ಬಿಟ್ಟವ್ರೆ. ಎಲ್ಲಿ ಹುಡ್ಕನವ? ಹಾಂ, ಇನ್ನು ಎಲ್ಲಿ ಹುಡ್ಕನ ನಾನು? ನಂಗೆ ಬೇರೆ ಎದುರು ಕಾಯ್ತೈತಲ್ಲ. ಏನು ಒಂದೊಂಥರ ಗೋಳ್ ಕೊಟ್ಟಾರ ನಮ್ಮನ್ನ ಸಾಯಿಸ್ಬೇಕಂತಾನೆ ಉಟ್ಬಿಟ್ಟವ್ರಕಂತ ಬಿಡು. ಇವರು ಹುಟ್ಟಿರೋದೇ ನಮ್ಮ ಸಾಯ್ಸಕ್ಕಂತ. ಅವ್ವ ಅವ್ವ, ಇಂಥ ಮಕ್ಕಳು ಉಟ್ಬಿಟ್ರೆ ಇನ್ನೇನಿಲ್ಲ ಕತೆ ನಮ್ಮದು. ಎಲ್ಲಿ ಹುಡ್ಕನವ ಇವನ್ನ? ಹಾಂ, ಎಲ್ಲಿ ಹೋಗ್ಬಿಟ್ಟ? ಶಿವು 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 ಶಿವು, ತಡಿ, ಹೊಸಿ ಮನೆಗೆ ಬರಲಿ, ನನ್ನ ಮಗನಿಗೆ ಮಾಡ್ತೀನಿ. ನನ್ನ ಮಗಂದು ಬತ್ತ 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 ಜಾಸ್ತಿ ಆಗೋಯ್ತು ಕಂತೆ. ಅದು ಹೆಂಗೆ ಹೋಗ್ಬಿಟ್ಟೆ ಇವನು? ಹಾಂ, ಅಪ್ಪ ಅವ್ವ ಬೈತಾರೆ ಏನಂತಾರೆ ಅನ್ನೋದು ಒಂದು ಚೂರಾರು ಎದಾರ ಇದ್ದದ ನನ್ನ ಮಗಂಗೆ. ಥೂ, ಇಂಥ ಮಕ್ಕಳೇ ಉಟ್ಬಿಡ್ಬೇಕು. ಇಲ್ಲೇನು ಮಾಡ್ತಿದ್ದಿ ಲಕ್ಷ್ಮಕ್ಕ? ಓ ಗೌರಿ, ನೀನೇನವ ಇಲ್ಲಿ? ಅಯ್ಯೋ ಅದೇ ಒಂಚೂರು ಕಾಯಿಗೆ ಬಿದ್ದವ ಸೌದೆಗೆ ಬಿದ್ದವ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಅದ್ಯಾಕೆ ಲಕ್ಷ್ಮಕ್ಕ ನನಗೆ ಸುಳ್ಳು ಹೇಳಿಯೇ? ನಿನ್ನ ಮಗ ಸಿದ್ದಣ್ಣರ ತೋಟಕ್ಕೆ ಹೋಗಿ ಮಾವಿನ ಹಣ್ಣು ಕಿತ್ಕೊತಿರೋದು ಯಾರಿಗೂ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಅಲ್ಲ, ಬಾವಂಗ್ ಗೊತ್ತಾದ್ರೆ ಸುಮ್ಮನೆ ಬಿಟ್ಟತ ಅವನ್ನ? ಮೊದಲು ಒಳ್ಳೆ ಬುದ್ಧಿ ಕಲ್ಸು ನೆಟ್ಟಿಗೆ ಅವನಿಗೆ. ಏ ಏನು ಬುದ್ಧಿ ಕಲ್ತಿದ್ದಾನೋ. ಊರಲ್ಲಿ ಒಂದು ಒಳ್ಳೇದು ಅನ್ಸ್ಕೊಂಡು ಜೀವನ ಮಾಡ್ತಿದೀವಿ, ಇಂಥ ಪೋಲಿ ಆಟ ಎಲ್ಲ ಕಲಿಯಕ್ಕೆ ಹೇಳ್ಬೇಡ. ಅಲ್ಲ ಕಣ್ ಗೌರಿ, ಯಾಕೆಷ್ಟು ನಿಷ್ಠೂರವಾಗಿ ಮಾತಾಡಿಯೇ? ನಾನೇನೇ ಹೇಳ್ಕೊಟ್ಟಿರ್ತೀನೇನವ? ನಾನು ಹೇಳ್ಕೊಟ್ಟಿರ್ತೀನಿ ಅವನಿಗೆ. ಅದೇ ಏನಂತ ಬುದ್ಧಿ ಕಲ್ಸಿದ್ಯೋ, ನೆಟ್ಟಗೆ ನಾವಾಗಿ ಬುದ್ಧಿ ಕಲ್ಸು. ಅಯ್ಯಪ್ಪ, ನಿಮ್ಮ ಮೈಕ್ಳು ಥರ ಬುದ್ಧಿ ಏನಾದ್ರು ನಮ್ಮ ಮೈಕ್ಳು ಕಲ್ತ್ಕೊಬಿಟ್ಟಿದ್ರೆ ಇವತ್ತು ನಮ್ಮ ಪಾಡು ಏನಾಗಬೇಕಾಗಿತ್ತಪ್ಪ. ನೋಡ್ಬೈಲೋಸಿ ಮನೆಗೆ ಬಂದು ಎಂತ ಚಿನ್ನಂತ ಬುದ್ಧಿ ಕಲ್ತವೆ ನಮ್ಮ ಮೈಕ್ಳು ಅಂತ. ನಾವು ಹಾಕಿದ ಗೆರೆ ದಾಟೋದಿಲ್ಲ. ಮೊದಲು ನೆಟ್ಟಗೆ ನಾವಾಗ ಬುದ್ಧಿ ಕಲ್ಸು. ಅಲ್ಲ ಕಣ್ಗೌರಿ, ನಾನೇನು ಕಲಿಬೇಡ ಅಂತ ಹೇಳ್ಕೊಟ್ಟಿರ್ತೀನ? ಹಾ, ನೆಟ್ಟಗೆ ನಾವಾಗ ಒಳ್ಳೆ ಬುದ್ಧಿ ಕಲ್ಸು ಅಂತೀಯಲ್ಲ, ಈಗ ನೋಡಿ ಜಾನಕಿ ಅಂತ ಒಳ್ಳೆ ಬುದ್ಧಿ ಕಲ್ತಿದ್ದಾಳು. ಹಾ, ಇವನ್ ಕಲೀಲಿಲ್ಲ ಕಲೀಲಿಲ್ಲ, ಏನ್ ಮಾಡೋಣ ಹೇಳು? ಆ ಪೋಲಿ ಐಕ್ಳು ಜೊತೆ ಸವಾಸ ಮಾಡ್ಕೊಂಡು ಇಂಥ ಬುದ್ಧಿ ಕಲ್ತ್ಕೊಂಡ ನಾನು ಏನ್ ಮಾಡೋಣ? ನೀನ್ ಕಲಿಸ್ದಲೆ ಅಂತ ಬುದ್ಧಿ ಬಂದ್ಬಿಡ್ತಾ ಲಕ್ಷ್ಮಕ್ಕ ಅವನಿಗೆ. ಹಾ, ಮೊದಲು ತಾಯಿ ಆದರೂ ನೆಟ್ಟಗೆ ನಾವಾಗ ಬುದ್ಧಿ ಕಲ್ಸ್ಕೊಡ್ಬೇಕು. ಥೂ, ಏನ್ ಹಿಂಗೆ ಇಂಥ ಬುದ್ಧಿ ಕಲ್ತ್ಕೊಬಿಟ್ರೆ? ಆಯ್ತು ಹೋಗವ, ನಿನ್ ಮಕ್ಳೇ ಒಳ್ಳೆ ಬುದ್ಧಿ ಕಲ್ತವೆ, ನನ್ನ ಮಕ್ಳೇ ಕೆಟ್ಟ ಬುದ್ಧಿ ಕಲ್ತವಕಂತ ಹೋಗು. ಆಯ್ತು ಹೋಗು. ಮೊದಲೇ ಬೇಜಾರಲ್ಲಿ ಇವನಿ, ನೀನು ಇನ್ನೂ ಅದ್ರ ಮೇಲೆ ಬೇಜಾರು ಮಾಡಕ್ ಹೋಗ್ಬೇಡ, ಹುಡುಕ ಬತ್ತೀನಿ ಹೋಗು. ಥೂ, ಆ ನನ್ನ ಮಗ ನೆಟ್ಟಗೆ ಬುದ್ಧಿ ಕಲ್ತಿದ್ರೆ ನಾವ್ಯಾಕೆ ಇನ್ನೊಬ್ರ ಕೈಲೆಲ್ಲ ಮಾತು ಕೇಳಬೇಕಾಗದು?
ಅದ್ಯಾಕೆ ಲಕ್ಷ್ಮಕ್ಕ, ಹಾ ನಾನೇನಂದೆ ಅಂತ ಅಂದ್ಬಿಟ್ಟು ಹಂಗಂತಿದ್ಯಾ? ಇನ್ನೊಬ್ರಿಗಿನ್ನೊಬ್ರು ಅಂತ ಮನೆಯವರಾಗಿರೋದಕ್ಕೆ ಬಂದು ಹೇಳಿತ್ತು ನಾನು. ಓಹೋ, ನೀನು ಸರಿ ಬಿಡು, ಅದೇನೋ ನಮ್ದು ತಮ್ದು ಅಂತ ಬಂದು ಹೇಳಿದ್ರೆ ನೀನ್ ನೋಡು. ಸುಮ್ಮನೆ ಹೋಗ್ತಾಯಿ, ಸುಮ್ಮನೆ ಹೋಗವ. ನಾನೇನೋ ಊರಲ್ಲೆಲ್ಲ ಒಂದು ಮರ್ಯಾದೆ ಉಳಿಸ್ಕೊಂಡು ಬಾಳಾಟ ಮಾಡಿದೀವಿ, ಒಳ್ಳೆ ಬುದ್ಧಿ ಕಲ್ಸು ನಿನ್ನ ಮಕ್ಳಿಗೆ ಅಂದ್ರೆ ಅದ್ಯಾಕೆ ನನ್ನ ಜೊತೆ ಹಿಂಗಾಡಿಯೇ? ನಿಮ್ದೆಲ್ಲ ಕಂಡ್ರವ ಮರ್ಯಾದೆ ಹೋಗೋದು, ನಮ್ಮ ಬಾವಂದು ಹೋಗೋದು. ಗೌರಿ ಹೋಗ್ತಾಯಿ, ಸುಮ್ಮನೆ ಹೋಗು, ಮೊದಲೇ ಬೇಜಾರಲ್ಲಿ ಇವನಿ, ಇನ್ನೂ ಅದ್ರ ಮೇಲೆ ಬೇಜಾರು ಮಾಡಕ್ ಬರಬೇಡ, ಹೋಗ್ತಾಯಿ ಸುಮ್ಮನೆ. ನಾನೇನೋ ಬಿಡು ಅತ್ತಗಿ, ನಮ್ಮ ಮಕ್ಳು ಬೇರೆಲ್ಲ ಅವ್ರ ಮಕ್ಳು ಬೇರೆಲ್ಲ ಅಂತ ಅಂದ್ಬಿಟ್ಟು ಬಂದು ಹೇಳಿದ್ರೆ ನೀನು ನೋಡು ಹೆಂಗಾಡ್ತಿದಿ. ನಾನು ಹೇಳಿದ್ನ ಸಿದ್ದಣ್ಣರ ಹೊಲಕ್ಕೆ ಹೋಗ್ಬಿಟ್ಟು ಮಾವಿನಕಾಯಿ ಕತ್ಕಬಾ ಅಂತ? ನಿನ್ನ ಮಗ ಕಲ್ತಿರೋ ಬುದ್ಧಿ ಕಣವ, ನೀನು ಅಷ್ಟು ಚೆನ್ನಾಗಿ ಬುದ್ಧಿ ಕಲ್ಸಿದ್ಯಾ ಅವನಿಗೆ? ನಾನೇನಂದೆ ಗೌರಿ? ಆ ನಾನೇನಂದೆ ಅಂತ ಅಂದ್ಬಿಟ್ಟು ಹಿಂಗೆ ಆಡ್ತಿದ್ಯಾ ನೀನು? ಅಯ್ಯೋ, ನನ್ನ ಮಗ ಸರಿ ಇದ್ದಿದ್ರೆ ನಾವ್ಯಾಕೆ ಇನ್ನೊಬ್ರು ಮಾತು ಕೇಳಬೇಕು ಅಂದಿದ್ದೆ ತಪ್ಪಾಗೋಯ್ತಾ ನಿನಗೆ? ನಾನೇನಂದೆ ಅಂತ ಹಿಂಗೆ ಆಡ್ತಿದ್ಯಾ ನೀನು? ಮತ್ತೆ ಇನ್ನೇನಂದೆ ನೀನು? ಕಂಡರ್ ಮಾತೆಲ್ಲ ಕೇಳಬೇಕು, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತಿದ್ಯಾ? ಅವ್ವ ತಾಯಿ ಪುಣ್ಯಾತ್ಕಿತಿ, ಮೊದ್ಲಾಗವ ತಾಯಿ ನೀನು ಏನೋ ಅನ್ಬಾರ್ದು ಅಂದೆ ಅನ್ನಂಗೆ ಹಿಂಗೆ ಜಗಳಕ್ಕೆ ನಿಂತಿದ್ಯಲ್ಲ, ಹಾ ಸರಿ ಇದು? ಥೂ, ನಮ್ಮ ಹಣೆ ಬರ್ವೆ ಸರಿ ಇಲ್ಲ ತಾಯಿ, ಏನ್ ಮಾಡಕ್ಕಾಯ್ತದೆ ಹೇಳು. ಹೋಗು ಹೋಗು ಅಂತೆಲ್ಲ ಹೋಗ್ದಲೇನು ಇಲ್ಲೇ ನಿಂತ್ಕೊಳಕ್ ಬಂದಿಲ್ಲ ನಾನು. ಅಯ್ಯೋ ಪಾಪ ಹುಡುಕ್ತವ್ರಲ್ಲ, ಹೊಸಿ ಹುಡಿ ಕೊಟ್ರೆ ಆಯ್ತದೆ ಅಂತ ಅನ್ಕೊಂಡು ನಾನು ಬಂದಿತ್ತು. ನೀ ನೋಡಿದ್ರೆ ಹಿಂಗೆ ಮೈ ಮೇಲೆ ಬತ್ತೀಯಲ್ಲ ಜಗಳಕ್ಕೆ. ಎಷ್ಟೇ ಆದ್ರೂ ತಿರ್ಕೊಂಡು ಬಿದ್ದಿದಾವಲ್ವಾ, ಎಲ್ಲೋಯ್ತದೆ ಹೇಳು ನಾಯಿ ಬುದ್ಧಿ. ಅದೇನೋ ಅಂತಾರಲ್ಲ, ಬೀದಿಲಿದ್ದವ್ರಿಗೆ ಬಿಸಿನೀರು ಕೊಟ್ರೆ ಹ್ಮ್ ಹಂಗೈತೆ ನಿನ್ ಕತೆ. ಹೋಗವ ತಾಯಿ ಹೋಗು, ಅತ್ತಾಗ ನಿನ್ ಕಾಲಿಗಾರು ಬಿದ್ಬಿಡ್ತೀನಿ ಹೋಗ್ತಾಯಿ. ಯಾಕೆ ಹಿಂಗೆ ನಮ್ಗೆ ಗೋಳ್ ಕೊಟ್ಟಿ? ಗೋಳ್ ಕೊಡ್ತಿದ್ದಾನ? ಹಾ, ನಾನು ಗೋಳ್ ಕೊಡ್ತಿದ್ದಾನ ನಿನಗೆ? ಏನ್ ಮಾತಾಡ್ತಿದ್ದೆ ಲಕ್ಷ್ಮಕ್ಕ, ಹೊಸಿ ಯಾವಾಗ ಮಾತಾಡು? ಅವ ನಿನ್ ಜೊತೆ ಮಾತಾಡೋರ್ಗೆ ಹುಚ್ಕಿಚ್ಚು ಬಂದ್ಬಿಡ್ತದೆ. ಥೂ, ನಮ್ಮ ಜನ್ಮಗ್ ನೆಮ್ಮದಿನೇ ಅಲ್ಲ ಅತ್ತಾಗಿ, ಬರೀ ಇದೇ ಆಗೋಯ್ತು. ಅದೆಲ್ಗೋಯ್ತಿದ್ಯಾ ನಿಂತ್ಕ ಲಕ್ಷ್ಮಕ್ಕ? ಅದೇನೋ ಗೋಳ್ ಕೊಟ್ಟಿತ್ತು ಅಂತ ಅಂತಿದ್ಯಲ್ಲ ಬಾಯಿಲಿ. ಅದೇ ನಮ್ಮ ಕಡೆ ತಗೊಂಡು ನಾವು ಹೊಡ್ಕೋಬೇಕು, ನಿನಗೆ ಹೇಳಕ್ ಬಂದಲ್ಲ, ಅದಕ್ಕೆ ನೋಡು ಎಂತ ಮರ್ಯಾದೆ ಕೊಟ್ಟೋಯ್ತಿದ್ಯಾ ಅಂತ. ನಮ್ಮ ಬಾವಂಗೆ ಹೇಳಿದ್ದೆ ಕಣವ ಮೊದ್ಲಾಗ್ಲೇಯ, ಇಂಥ ಬೀದಿ ಬೇಕಾರಿ ಮನೇಲಿ ಹೆಣ್ ತರಬೇಡ ಅಂತ, ಆದ್ರೂ ಹೋಗಿ ತಂದ್ಬಿಡ್ತು. ಎಲ್ಲಿ ತಿರ್ಕೊಂಡು ನಿಂತಿದ್ವು, ತಿರ್ಕ್ರಂಗೆ ಇಲ್ಲಿ ಸೇರ್ಕೊಬಿಟ್ವಲ್ಲ. ಹೋಗವ ಹೋಗ್ತಾಯಿ, ಏನ್ ಜಗಳ ಆಡ್ಬೇಕಂತ ನೀನ್ ನಿಂತ್ಕೊಬಿಟ್ಟಿದ್ದೆ ಕಂತ ಬಿಡು ಇವತ್ತು. ಎಲ್ಲೋ ಏನು ಜಗಳ ಆಡಕ್ಕೆ ಏನು ಸಿಕ್ಕಿಲ್ವೇನೋ, ಅದಕ್ಕೆ ನನ್ನ ಹತ್ರಕ್ಕೆ ಬಂದಿದ್ಯಾ? ಹ್ಞೂ, ನಂದು ಅದೇ ಕೆಲಸ ಅಲ್ವಾ ನಿನ್ನಂಗೆ, ಯಾರ್ಯಾರು ಸಿಗ್ತಾರೆ ಎಲ್ರ ಜೊತೆ ಕೆಣಿಕಂಡ್ ಕೆಣಿಕಂಡ್ ಜಗಳಕ್ಕೆ ಹೋಯ್ತೀನಿ. ಅವ್ವ ತಾಯಿ, ಇವಳ ಹತ್ರ ಮಾತಾಡ್ಕೊಂಡು ನಿಂತ್ಕೊಬಿಟ್ರೆ ತಲ್ಕಟ್ಟೋಯ್ತದೆ. ಮಾತಾಡು ಮಾತಾಡೋದು ಎಲ್ಲಿವರೆಗೂ ಮಾತಾಡ್ತೀಯ? ಬಾಯಿ ನೋಯ್ದಾಗ ನೀನೇ ಹೋಯ್ತೀಯ. ಹೆಂಗ್ ಬೊಗಳುತ್ತಾಳ ನೋಡಿ ಹೆಂಗೆ ನಾಯಿ ಹಂಗೆ. ಥೂ, ಇವಳ ಜನ್ಮಕ್ಕೆ ಬೆಂಕಿ ಹಾಕ. ನಿನ್ ನೆಮ್ಮದಿ ಆಗಿರಕ್ ಬಿಟ್ಬಿಟ್ಟನ ನಾನು? ಸಾಧ್ಯನೇ ಇಲ್ಲ. ನಿನ್ ನೆಮ್ಮದಿ ಹಾಳು ಮಾಡಕ್ಕಂತಾನೆ ನಾನಿರೋದು. ನಮ್ಮಕ್ಕ ಇರ್ಬೇಕಾಗಿರೋ ಜಾಗದಲ್ಲಿ ನೀನಿದ್ಯಾ? ನಮ್ಮ ಅಕ್ಕಂಗೆ ಮಕ್ಕಳಾಗ್ಲಿಲ್ಲ ಅಂದ್ಬಿಟ್ಟು ಎರಡನೇ ಮದುವೆ ಆದಲ್ವ ನಮ್ಮ ಭಾವ? ನಿಮ್ಮ ವಂಶನೇ ಹಾಳು ಮಾಡ್ದಲ್ಲೇ ನಾನು ಬಿಡೋದಿಲ್ಲ. ನಮ್ಮಕ್ಕ ಅದೇ ಯೋಚನೆಯಲ್ಲಿ ಕೊರ್ಗಿ ಕೊರ್ಗಿ ಸತ್ತವಳೆ, ಹಂಗೆ ನಿಮ್ಮನ್ನು ಸಾಯೋವರೆಗೂ ನಾನು ಬಿಡೋದಿಲ್ಲ. ಅದು ಹೆಂಗೆ ಖುಷಿಯಾಗಿರ್ತೀಯ ನಾನು ನೋಡೇ ಬಿಡ್ತೀನಿ ಕಣೆ ಲಕ್ಷ್ಮಿ. ನಮ್ಮಕ್ಕ ಇದ್ದಿದ್ರೆ ಇವತ್ತು ನಾವೆಷ್ಟು ಚೆನ್ನಾಗಿರ್ತಿದ್ವು.
ಎಲ್ಲನೂ ಹಾಳು ಮಾಡಿಬಿಟ್ರು. ನಮ್ಮ ಅಕ್ಕಂಗಾದ ಅನ್ಯಾಯ ಮೋಸಕ್ಕೆ ನಾನು ಪ್ರತೀಕಾರ ತೀರಿಸ್ಕೊಂಡೇ ತೀರಿಸ್ಕೋತೀನಿ. ನೀವೇ ಹೇಳ್ರಪ್ಪ, ನಾನು ಮಾಡ್ತಿರೋದು ತಪ್ಪ? ನಮ್ಮ ಅಕ್ಕಂಗೆ ಮಕ್ಕಳಾಗ್ಲಿಲ್ಲ ಅಂದ್ಬಿಟ್ಟು ಎರಡು ವರ್ಷಕ್ಕೆ ಮನೆ ಬಿಟ್ಟು ಓಡಿಸ್ಬಿಟ್ರು. ಅವಳು ಅದೇ ಯೋಚನೆಯಲ್ಲಿ ಕೊರಗಿ ಕೊರಗಿ ಸತ್ತವಳೆ. ಈ ಬೀದಿಲಿ ಬಿಕಾರಿನ ತಂದು ಮದುವೆ ಮಾಡ್ಕೊಂಡ ನನ್ನ ಭಾವ, ಅವನ ಬಾಳಲ್ಲಿ ನೆಮ್ಮದಿ ಅನ್ನೋದೇ ಇರಬಾರ್ದು. ಹಂಗೆ ಮಾಡಕ್ಕಂತಾನೆ ನಾನು ಇದೇ ಊರಿಗೆ ಮದುವೆ ಆಗಿ ಬಂದಿದ್ದೀನಿ. ಈ ಲಕ್ಷ್ಮಿನಾಗ್ಲಿ ಅವ್ರ ಮಕ್ಕಳನ್ನಾಗ್ಲಿ ಬಾಳಕ್ಕಂತೂ ನಾನು ಬಿಡೋದಿಲ್ಲ. ನಮ್ಮ ಅಕ್ಕಂಗೆ ಸಿಗದೆ ಇರೋ ಯಾವ ಸುಖನೂ ಇವ್ರಿಗೆ ಸಿಗಬಾರ್ದು ಕಣ್ರಪ್ಪ. ಸರಿ ಕಣ್ರಪ್ಪ, ಬರ್ತೀನಿ ಮತ್ತೆ. ನಾನು ಒಲೆ ಮೇಲೆ ಹಾಲಿಟ್ಬಿಟ್ಟು ಹಂಗೆ ಮರ್ತ್ಬಿಟ್ಟೆ ಬಂದಿದ್ದೀನಿ. ಇವಳು ಕಂಡ್ಲಲ್ಲ ಅಂದ್ಬಿಟ್ಟು ಇವಳು ಹಿಂದ್ಗುಟ್ಲೆ ಬಂದೆ, ಇವಳಿಗೆ ಸರಿಯಾಗಿ ಉರ್ಸೋಣ ಅಂತ ಅನ್ಕೊಂಡು ನೋಡಿದ್ರೆ ಒಂಟೆ ಹೋಗ್ಬಿಟ್ಲು. ನೋಡ್ತೀರಿ ನೋಡ್ತೀರಿ ಇವಳಿಗೆ ಎಷ್ಟು ಕಷ್ಟ ಕೊಡ್ತೀನಿ ಅಂತ. ನಮ್ಮಕ್ಕಂಗೇನು ಹುಸಿ ಕಷ್ಟ ಕೊಟ್ರೆ ಅದೇ ಕಷ್ಟ ಇವಳು ಅನ್ಭವಿಸ್ಬೇಕು. ನಿಮಗೆ ಗೊತ್ತಾಯ್ತದ ನೋಡ್ರಪ್ಪ ಅವಳಿಗೆ ಹೆಂಗೆ ಮಾಡ್ತೀನಿ ಅಂತ. ಅಯ್ಯೋ, ಒಲೆ ಮೇಲೆ ಹಾಲಿಟ್ಬಿಟ್ಟಿದ್ದೀನಿ, ಬರ್ತೀನಿ ಮತ್ತೆ. ಅದು ಉಕ್ಕೋದ್ರು ನಮ್ಮ ಎಣ್ಣೆಂತೂ ನೋಡೋದೇ ಇಲ್ಲ ಕಣ್ರಪ್ಪ. ಯಾವಾಗಲೂ ನಿದ್ದೆ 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 ಅಂತ ಸಾಯ್ತಿರ್ತದೆ. ಒಂದು ಪಾತ್ರೆ ತೊಳೆಯಕ್ಕಲ್ಲ, ಒಂದು ಕಸ ಗುಡ್ಸೋದಿಲ್ಲ, ಒಂದು ಬಟ್ಟೆ ತೊಳೆಯೋದಿಲ್ಲ, ಏನಂದ್ರೆ ಏನೂ ಬರೋದಿಲ್ಲ ನಮ್ಮ ಹೆಣ್ಣಿಗೆ. ಆಮೇಲೆ ಹಂಗಂತ ಹೇಳ್ಗಿಳ್ಬಿಟ್ಟಿರ ಕಣ್ರಪ್ಪ, ಲಕ್ಷ್ಮಿ ತವ ಆಡ್ಕೊಂಡು ನಗಾಡ್ಬಿಡ್ತಾಳೆ. ಆಮೇಲೆ ನನ್ನ ಮಕ್ಳಿಗೆ ಹೇಳಕ್ ಬರ್ತಾಳೆ, ಅವಳ ಮಗಳು ಎಂತ ಬುದ್ಧಿ ಕಲ್ತಿದ್ದಾಳು ಅಂತ. ನಾನೇ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಹೇಳ್ತಿದ್ದೀನಿ, ದಯವಿಟ್ಟು ಹೇಳ್ಬೇಡಿ ಕಣ್ರಪ್ಪ, ಮಾನ ಮರ್ಯಾದೆ ಎಲ್ಲ ಹೋಯ್ತದೆ. ಆಮೇಲೆ ಕಲ್ತ್ಕತಾಳೆ, ಇನ್ನೂ ಸಣ್ಣ ಹೆಣ್ಣಲ್ವಾ, ನಾನೇ ಏನು ಕೆಲಸ ಮಾಡಬೇಡ, ಇನ್ನು ಮದುವೆ ಆದ್ಮೇಲೆ ಇದ್ದಿದ್ದೆ ಅಲ್ವಾ ಅಂತ ಅನ್ಕೊಂಡು ಸುಮ್ಮನೆ ಹಂಗೆ ಬಿಟ್ಟಿದ್ದೀನಿ ಅಷ್ಟೇ. ಸರಿ ಕಣ್ರಪ್ಪ, ಬರ್ತೀನಿ. ಹಂಗೆ ನಮ್ಮ ವಿಡಿಯೋಗೆ ಶೇರು, ಲೈಕು, ಸಬ್ಸ್ಕ್ರೈಬು ಮಾಡಿಬಿಡ್ರಪ್ಪ. ನಿಮ್ಗೆ ಏನು ಅನ್ನಿಸ್ತದೆ ಅಂದ್ಬಿಟ್ಟು ಕಮೆಂಟ್ ಮಾಡ್ರಪ್ಪ. ನಮಸ್ಕಾರ.